ಹಲೋ ಫ್ರೆಂಡ್ಸ್, ಇವತ್ತು ನಾವೊಂದು ನಮ್ಮ ಟ್ರೆಡಿಷನಲ್ ಆಗಿ ಮಾಡುವಂತಹ ಅಕ್ಕಿ ಮಣ್ಣಿ, ನಮ್ಮ ಕೋಸ್ಟಲ್ ಏರಿಯಾದಲ್ಲಿ ಅಂದರೆ ಮಂಗಳೂರು, ನಮ್ಮ ಉಡುಪಿ ಸೈಡ್ ಮಾಡುವಂತಹ ಒಂದು ಅಕ್ಕಿಯ ಮಣ್ಣಿ ರೆಸಿಪಿ ತೋರಿಸ್ತಾ ಇದ್ದೇನೆ. ಇದನ್ನು ಕನ್ನಡದಲ್ಲಿ ಹಾಲ್ಬಾಯಿ ಅಂತ ಹೇಳ್ತಾರೆ. ರಾಗಿಯಿಂದ ಎಲ್ಲ ಮಾಡ್ತಾರೆ, ಗೋಧಿಯಿಂದ ಎಲ್ಲ. ನಮ್ಮ ಕಡೆ ಅಕ್ಕಿಯಿಂದ ಮಾಡ್ತಾರೆ. ಇದು ತುಂಬ ಟ್ರೆಡಿಷನಲ್ ಒಂದು ಅಡಿಗೆ. ನಮ್ಮ ಬಾಣಂತನ ಟೈಮಲ್ಲೆಲ್ಲ ಇದು ಜಾಸ್ತಿ ಮಾಡಿ ಕೊಡ್ತಾರೆ. ಒಂದು ಲೋಟ ಅಕ್ಕಿನ ಒಂದು 6 ಅವರ್ಸ್ ನೆನೆಸಿಟ್ಟ ಮೇಲೆ ಇದಕ್ಕೆ ಜೊತೆಗೆ ಒಂದು ಅರ್ಧ ಹೋಳು, ಅರ್ಧ ಅಂದರೆ ಒಂದು ತೆಂಗಿನಕಾಯಿ ಅರ್ಧ ಹೋಳು ತೆಂಗಿನ ತುರಿ ಸೇರಿಸ್ಕೊಳ್ಬೇಕು. ಕಾಯಿ ಎಷ್ಟು ಸೇರಿಸಿದ್ರೂ ಟೇಸ್ಟ್ ಜಾಸ್ತಿ ಚೆನ್ನಾಗಿರ್ತದೆ. ಇದಕ್ಕೆ ಒಂದು ಮೂರೇ ಮೂರು ingredients ಬೇಕಾಗಿರೋದು: ಅಕ್ಕಿ, ತೆಂಗಿನಕಾಯಿ ತುರಿ ಮತ್ತು ಬೆಲ್ಲ. ಇಷ್ಟೇ ಸಾಕಾಗ್ತದೆ, ಬೇರೆ ಏನು ಬೇಕಾಗಿಲ್ಲ ಇದಕ್ಕೆ. ಇದನ್ನು ನುಣ್ಣಗೆ ನಾವು ರುಬ್ಕೊಳ್ಬೇಕು. ನೋಡಿ, ಇದಕ್ಕೆ ಎಷ್ಟು ತೆಳ್ಳಗೆ ಮಾಡಬೇಕಂದ್ರೆ ನಾವು ನೀರು ದೋಸೆ ಹದಕ್ಕೆ ಮಾಡಬೇಕು. ಎಷ್ಟು ತೆಳ್ಳಗೆ ಮಾಡಿದರೂ ಗಟ್ಟಿ ಆಗ್ತದೆ. ನಮ್ಮ ಹತ್ರ ಬೆಲ್ಲದ ತುರಿ ಇದ್ದರೆ ಇದನ್ನ ಬೇಯಿಸುವ ಹಂತದಲ್ಲಿ ಸೇರಿಸ್ಬೋದು. ನನ್ನ ಹತ್ರ ಬೆಲ್ಲದ ತುರಿ ಇಲ್ಲ, ಸೊ ನಾನು ಸುಲಭ ಆಗಲಿ ಅಂತೇಳಿ ಮಿಕ್ಸಿಗೆ ಹಾಕಿ ಮತ್ತೆ ಒಂದು ನಿಮಿಷ ರುಬ್ತಾ ಇದ್ದೇನೆ. ಯಾಕಂದರೆ ಬೆಲ್ಲ ಅದರಲ್ಲೇ ಕರಗಲಿ ಅಂತೇಳಿ. ಅದನ್ನು ತುರ್ಕೊಂಡು ಕೂತ್ಕೊಳ್ಳೋಷ್ಟು ಪೇಷನ್ಸ್ ಇರಲಿಲ್ಲ ನನಗೆ. ಯಾಕಂದರೆ ನಾನು ಆಫೀಸಿಂದ ಬಂದು ಸಾಯಂಕಾಲ ಅಡುಗೆ ಮಾಡುವಂಥದ್ದು ಸುಸ್ತಾಗಿರ್ತದೆ. ಇದನ್ನು ನೀರಾಗಿ ರುಬ್ಬಿದ ಮೇಲೆ ಒಂದು ಪಿಂಚ್ ಸಾಲ್ಟ್ ಸೇರಿಸಬೇಕು. ಯಾಕಂತೇಳಿದರೆ ಬೆಲ್ಲದಲ್ಲಿ ಸಾಲ್ಟ್ ಇರ್ತದೆ. ಸೊ ಜಸ್ಟ್ ಒಂದು ರುಚಿಗೆ ಒಂದು ಪಿಂಚಷ್ಟು ಸಾಕಾಗ್ತದೆ. ನೋಡಿ, ಇಲ್ಲಿ ನಾನು ಬಾಣಲೆ ಬಿಸಿ ಆಗಲಿಕ್ಕೆ ಇಟ್ಟು ಇದಕ್ಕೆ ತುಪ್ಪ ಹಾಕಿ ಈಗ ರುಬ್ಬಿರುವಂಥದ್ದನ್ನು ಹಾಕ್ತಾ ಇದ್ದೇನೆ. ತುಪ್ಪ ಯಾಕಂದರೆ ತಳ ಹಿಡಿಬಾರ್ದು ಅಂತ, ತುಪ್ಪ ಪ್ಯೂರ್ಲಿ ಆಪ್ಷನಲ್, ಹಾಕಬೇಕು ಅಂತ ಇಲ್ಲ. ಈ ಟ್ರೆಡಿಷನಲ್ ಆಗಿ ಮಾಡುವಾಗ ಹಾಕ್ತಾ ಇರಲಿಲ್ಲ ಅಂತೆ ಮೊದಲೆಲ್ಲ. ನೋಡಿ, ನೀರು ಎಷ್ಟು ಬೇಕಾದರೂ ನಾವು ಸೇರಿಸ್ಕೊಳ್ಬೋದು. ಅದನ್ನು ತುಂಬ ತೆಳ್ಳಗಿರಬೇಕು. ನೀರು ದೋಸೆ ಹದ ಅಂತ ಹೇಳಿದ್ನಲ್ಲ ನಾನು. ಮತ್ತು ಕೈ ಬಿಡದೇ ಇದು ತಿರುಗಿಸ್ತಾ ಇರಬೇಕು. ಇದೊಂದು ಮೇನ್ ಪ್ರಾಸೆಸ್ ಇದರಲ್ಲಿ. ಒಂದು ಜಸ್ಟ್ ಒಂದು 30 ಸೆಕೆಂಡ್ ನಾವು ಕೈ ಬಿಟ್ಟರೆ ಗಟ್ಟಿ ಆಗ್ತದೆ ಇದು. ಮತ್ತು ಏನು ಹೇಳ್ತೇವೆ, ಒಂದು ಸಲ ಗಟ್ಟಿ ಆದರೆ, ಗಂಟು ಬಂದರೆ ಇದು ಅಷ್ಟು ಟೇಸ್ಟ್ ಅನಿಸೋದಿಲ್ಲ. ಒಂದು 5-6 ನಿಮಿಷ ಈ ಥರ ತಿರುಗಿಸಿದ ಮೇಲೆ ನಾನು ಇಲ್ಲಿ ಏನು ಮಾಡ್ತಾ ಇದ್ದೀನಿ ಅಂದರೆ ಏಲಕ್ಕಿ ಪೌಡರ್ ಹಾಕ್ತಾ ಇದ್ದೇನೆ. ಇದು ಜಸ್ಟ್ ಆಪ್ಷನಲ್ ಮತ್ತು ಫ್ಲೇವರಿಗೋಸ್ಕರ ಅಷ್ಟೇ ಹಾಕೋದು ನಾವು. ಒಂದು 5 ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಹಾಕಿದ್ದೇನೆ, ಫ್ಲೇವರಿಗೋಸ್ಕರ ಅಷ್ಟೇ. ಜೊತೆಗೆ ನಾನು ತೆಂಗಿನಕಾಯಿ ತುರಿ ಸ್ವಲ್ಪ ಹಾಕ್ತಿದ್ದೇನೆ, ಅಂದರೆ ತಿನ್ನುವಾಗ ಬಾಯಿಗೆ ಸಿಕ್ಕಿದರೆ ಚೆನ್ನಾಗಿರ್ತದೆ ಅಂತ. ನನ್ನ ಅಮ್ಮ ಆ್ಯಕ್ಚುಲಿ ತೆಂಗಿನಕಾಯಿನ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಹಾಕ್ತಾರೆ. ನನಗೆ ನಾನು ಹೇಳಿದ್ನಲ್ಲ, ಪೀಸ್ ಮಾಡುವಷ್ಟೆಲ್ಲ ಟೈಮ್ ಇರಲಿಲ್ಲ, ಅಷ್ಟು ಪೇಷನ್ಸು ಇರಲಿಲ್ಲ. ತುರಿ ತುರ್ದದಿತ್ತಲ್ಲ ಅದನ್ನೇ ಹಾಕಿದ್ದೆ, ಟೇಸ್ಟ್ ಚೆನ್ನಾಗಿರ್ತದೆ. ಮತ್ತು ಇದಕ್ಕೆ ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಅಥವಾ ಕಡಲೆಕಾಳು ಏನೂ ಹಾಕಬಾರ್ದು. ಇದು ಟ್ರೆಡಿಷನಲ್ ವೇಯಲ್ಲಿ ಮಾಡುವಾಗ ಅದು ಯಾವುದು ಹಾಕಲ್ಲ. ಈಗ ಬೇಕಾದರೆ ನಾವು ಮಾಡಿಫಿಕೇಷನ್ಗೋಸ್ಕರ ಹಾಕ್ಬೋದು, ಬಟ್ ನಾನೇನು ಹಾಕಿಲ್ಲ. ಮತ್ತು ಬಾಣಂತನ ಟೈಮಲ್ಲಿ ಮಾಡುವ ಟೈಮಲ್ಲಿ ನಮಗೆ ಇದಕ್ಕೆ ಮೆಂತೆ ಕಾಳು ಹಾಕ್ತಾರೆ. ಮೆಂತೆ ಕಾಳು ಹಾಕ್ತಾರೆ ಒಂದು ಒಂದು ಲೋಟ ಅಕ್ಕಿಗೆ ಒಂದು 2 ಟೇಬಲ್ ಸ್ಪೂನಷ್ಟು ಮೆಂತೆಕಾಳು ಹಾಕ್ತಾರೆ, ನಾನು ಹಾಕಿಲ್ಲ. ಇದು ನಾವು ನಾರ್ಮಲ್ ತಿನ್ನಲಿಕ್ಕೆ ಮಾಡುವಂಥದ್ದು. ನೋಡಿ ಇಲ್ಲಿ ಚೆನ್ನಾಗಿ ಬೆಂದಿದೆ. ನಾನೀಗ ಒಂದು ಸ್ಪೂನ್ ತುಪ್ಪ ಹಾಕಿ ಮತ್ತೆ ಮಿಕ್ಸ್ ಮಾಡ್ತಾ ಇದ್ದೇನೆ. ತುಪ್ಪ ಪ್ಯೂರ್ಲಿ ಆಪ್ಷನಲ್. ನನಗೆ ಫ್ಲೇವರ್ ಇಷ್ಟ, ಮತ್ತು ನಮ್ಮ ಮನೇಲಿ ನನ್ನ ಹಸ್ಬೆಂಡಿಗೆ ನನ್ನ ಅತ್ತೆಗೆಲ್ಲ ತುಪ್ಪ ಹಾಕಿದರೆ ತುಂಬ ಇಷ್ಟ, ಅದಕ್ಕೋಸ್ಕರ. ಮಣ್ಣಿ ರೆಡಿಯಾಗಿದೆ. ಈಗ ತುಪ್ಪ ಹಚ್ಚಿರುವಂತಹ ಒಂದು ಬಾಳೆ ಎಲೆಗೆ ಹಾಕ್ತಾ ಇದ್ದೇವೆ, ಇದನ್ನು ಲೆವೆಲ್ ಮಾಡ್ತಾ ಇದ್ದೇವೆ. ನನಗಿದು ದೊಡ್ಡ ಟಾಸ್ಕ್ ಅನಿಸಿದೆ, ಯಾಕಂದರೆ ಲೆವೆಲ್ ಮಾಡಲಿಕ್ಕೆ ಬರ್ತಾ ಇರಲಿಲ್ಲ. ನಾನು ಇಂಡಿಪೆಂಡೆಂಟಾಗಿ ಫಸ್ಟ್ ಟೈಮ್ ಇದನ್ನು ಮಾಡಿದ್ದು. ನಮ್ಮ ಅಮ್ಮ ಯಾವಾಗಲೂ ಮಾಡಿ ಕೊಡ್ತಾ ಇದ್ದದ್ದು ನನಗೆ. ಅದಾದಮೇಲೆ ನಾನೇನು ಮಾಡಿದೆ ಅಂದರೆ ಸ್ಪೂನಿಗೆ ತುಪ್ಪ ಹಚ್ಚಿ ಅದನ್ನು ಲೆವೆಲ್ ಮಾಡ್ತಾ ಇದ್ದೇನೆ. ತುಪ್ಪ ಹಚ್ಚಿ ಲೆವೆಲ್ ಮಾಡಿದ್ದು ನಾನು. ಆ್ಯಕ್ಚುಲಿ ಆ ಥರ ಮಾಡೋದಲ್ಲ, ಅಮ್ಮ ನಾರ್ಮಲ್ ಮಾಡ್ತಾರೆ, ಬಟ್ ನನಗೆ ಬರಲಿಲ್ಲ ಅದು. ಯಾಕಂದರೆ ಕೆಳಗಡೆ ತುಪ್ಪ ಹಚ್ಚಿ ಇರೋದ್ರಿಂದ ಅದು ಸ್ಪೂನಲ್ಲೇ ಹಿಡಿತಾ ಇತ್ತು ನನಗೆ. ಮತ್ತು ಅಕ್ಕಿಯ ಮೇಲೇನೂ ಇರ್ಬೋದೇನೋ ಸ್ವಲ್ಪ, ಇದು ನಾನು ಯೂಸ್ ಮಾಡಿದ ರೇಷನ್ ಅಕ್ಕಿ, ಅದಕ್ಕೆ ಸ್ವಲ್ಪ ಅಂಟಾಗಿತ್ತೋ ಗೊತ್ತಿಲ್ಲ, ಬಟ್ ತಿನ್ನುವಾಗೇನು ಅಂಟು ಫೀಲ್ ಆಗಲಿಲ್ಲ, ತುಂಬ ಚೆನ್ನಾಗಿ ಬಂತು. ನನ್ನ ಹಸ್ಬೆಂಡ್ ಹೇಳ್ತಾ ಇದ್ರು, ನೀನು ಬೆಳಗ್ಗೆ ಇದು ತಣ್ಣಗಾಗುವವರೆಗೆ ಇರಲಿಕ್ಕಿಲ್ಲ ಅಂತೇಳಿ. ನಾನೀಗ ಮಾಡಿ ಬೆಳಿಗ್ಗೆ ತಿನ್ನುವ ಅಂತ ಮಾಡಿದ್ದು. ಒಂದು 3 ಅವರ್ಸ್ ತಣ್ಣದ್ರೆ ಸಾಕಾಗ್ತದೆ. ಯೂಶ್ವಲಿ ಬೆಳಿಗ್ಗೆ ತಿನ್ನಲಿಕ್ಕೂ ಚೆನ್ನಾಗಿರ್ತದೆ, ಯಾಕಂದರೆ ಮೈಲ್ಡ್ ಸ್ವೀಟ್ ಹಾಕಿರೋದು ನಾನು. ಸ್ವೀಟೆಲ್ಲ ನಮ್ಮ ನಮ್ಮ ಇಷ್ಟಕ್ಕೆ ಹಾಕ್ಬೋದು. ನೋಡಿ ಇಲ್ಲಿ ನಾನು ಅದನ್ನು ಲೆವೆಲ್ ಮಾಡಲಿಕ್ಕೆ ಸರ್ಕಸ್ ಮಾಡ್ತಾ ಇದ್ದೇನೆ. ಆ್ಯಕ್ಚುಲಿ ಈ ರೆಸಿಪಿ ನಾನು ಆ್ಯಕ್ಚುಲಿ ನನಗೆ ಮರ್ತೋಗಿತ್ತು. ನಮ್ಮಲ್ಲಿ ಯೂಟ್ಯೂಬಲ್ಲಿ ಒಬ್ಬರು ಪ್ರಮೀಕ್ಷಾ ಶೆಟ್ಟಿ ಅಂತ ಚಾನಲ್ ಇದೆ, ಅವರು ಇದನ್ನು ಮಾಡಿದ್ದು. ಆ ರೆಸಿಪಿ ನೋಡಿದ ಮೇಲೆ ನಾನು ಅವ್ರನ್ನ ಕೇಳಿಕೊಂಡು ಮಾಡಿದ್ದು. ಅವರ ಅಮ್ಮ ರೆಸಿಪಿ ಮಾಡಿದಂತೆ ಅವ್ರನ್ನ ಕೇಳಿಕೊಂಡು ನಾನು ಮಾಡಿದ ರೆಸಿಪಿ ತುಂಬ ಚೆನ್ನಾಗಿ ಬಂತು, ತುಂಬ ಟೇಸ್ಟಿ ಇತ್ತು. ಆ್ಯಕ್ಚುಲಿ ನೋಡಿ ತುಂಬ ಸಿಂಪಲ್ ಇಂಗ್ರೀಡಿಯೆಂಟ್ಸ್, ಬೆಲ್ಲ, ಅಕ್ಕಿ, ತೆಂಗಿನಕಾಯಿ ತುರಿ ಅಷ್ಟೇ. ನೋಡಿ ನಾನಿಲ್ಲಿ ತುಪ್ಪ ಸವರಿ ಲೆವೆಲ್ ಮಾಡ್ತಾ ಇದ್ದೇನೆ, ಆಗ ಸರಿಯಾಗಿ ಬಂತು. ಒಳ್ಳೆ ಮೈಸೂರು ಪ್ಯಾಕ್ ಥರ ಪೀಸ್ ಪೀಸ್ ಮಾಡ್ಬೋದು ಇದು ತಣ್ಣಗಾದ ಮೇಲೆ. ನಾನು ಪೀಸ್ ಮಾಡೋದು ತೋರಿಸ್ತೇನೆ. ಅದು ಪೀಸ್ ನಮ್ಮ ನಮ್ಮ ಅನುಕೂಲಕ್ಕೆ. ಆ್ಯಕ್ಚುಲಿ ಸ್ಪೂನಲ್ಲಿ ಹಾಗೆ ಲೈಕ್ ನಾವು ಐಸ್ ಕ್ರೀಮೆಲ್ಲ ತೆಗಿತೇವಲ್ಲ ಹಾಗೆ ಸಹ ತಿನ್ಬೋದು. ಸೊ ನೋಡಿ ಈಗ ಫೈನಲಿ ಲೆವೆಲ್ ಮಾಡಿದೆ ನಾನು. ಒಂಥರ ಖುಷಿ ಆಯಿತು. ನಾನು ಇದನ್ನು ಈ ರೆಸಿಪಿ ಎಲ್ಲ ನನಗೆ ಮಾಡಲಿಕ್ಕೆ ಬರಲಿಕ್ಕಿಲ್ಲ ಅಂದ್ಕೊಂಡಿದ್ದೆ, ಯಾಕಂದರೆ ಇದು ಅರ್ಧ ಕರೆಕ್ಟ್ ಬರಬೇಕು ಮತ್ತು ಗಂಟು ಕಟ್ಟಬಾರ್ದು. ಗಂಟು ಕಟ್ಟಿದರೆ ಇದನ್ನು ತಿನ್ನಲಿಕ್ಕೆ ಆಗೋದಿಲ್ಲ. ನನ್ನ ಅತ್ತೆ ಹಾಲ್ಬಾಯಿ ರಾಗಿಯಲ್ಲಿ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ಇನ್ನೊಂದು ಸಲ ಅವರು ಫ್ರೀ ಇದ್ದಾಗ ರೆಸಿಪಿ ಅವರಿಗೆ ಮಾಡಿ ತೋರಿಸಲಿಕ್ಕೆ ಹೇಳ್ತೇನೆ. ಅದು ಇನ್ನೂ ಲಾಂಗ್ ಪ್ರಾಸೆಸ್ ಆ್ಯಕ್ಚುಲಿ. ಆ್ಯಂಡ್ ಅವರು ರಾಗಿ ಮತ್ತು ಸೋರೆಕಾಯಿಂದನೂ ಮಾಡ್ತಾರೆ, ತುಂಬ ಚೆನ್ನಾಗಿರ್ತದೆ. ನನಗೆ ಅದು ಬರೋದಿಲ್ಲ. ಇದು ನನ್ನ ಅಮ್ಮ ಎಲ್ಲ ಮಾಡ್ತಾಯಿದ್ರು. ಇದನ್ನು ನೋಡಿ ಪೀಸ್ ಮಾಡ್ತಾ ಇದ್ದೇನೆ ನಾನು. ನಮಗೆ ಬೇಕಾದ ಸೈಜ್ ಬೇಕಾದ ಶೇಪಲ್ಲಿ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಸ್ಮೂತಾಗಿದೆ ನೋಡಿ. ಎಂತ ವಯಸ್ಸಾದವರು ಕೂಡ ತಿನ್ಬೋದು, ಚಿಕ್ಕ ಮಕ್ಕಳು ಅಂದರೆ ಹಲ್ಲಿನ ಬಂದಿಲ್ಲ, 1 ಇಯರ್ ಒಳಗಡೆ ಬೇಬೀಸ್ ಇದ್ದಾರಲ್ಲ ಅವ್ರಿಗೂ ಕೊಡ್ಬೋದು. ತುಂಬ ಚೆನ್ನಾಗಿದೆ, ಯಾಕಂದರೆ ಇದನ್ನು ತುಂಬ ಸಾಫ್ಟಾಗಿದೆ. ನಾವು ಸೆರಿ ಎಲ್ಲ ಮಾಡ್ತೇವಲ್ಲ ಅಷ್ಟೇ ಸಾಫ್ಟಾಗಿರ್ತದೆ. ನೋಡಿ ಮಣ್ಣಿ ರೆಡಿಯಾಗಿದೆ. ನೀವು ಟ್ರೈ ಮಾಡಿ.
ಫೀಡ್ಬ್ಯಾಕ್ ಹೇಳಿ. ಅಥವಾ ಮಣ್ಣಿ ಮಾಡೋರಿದ್ದರೆ, ನಮ್ಮ ಊರಿನ ಕಡೆಯವರಿದ್ದರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ತದೆ, ನಮ್ಮ ಕೋಸ್ಟಲ್ ಏರಿಯಾದವರಿಗೆ. ಇದಕ್ಕೆ ಏನಾದರೂ ಬೇರೆ ಥರ ಮಾಡೋದಾದರೆ ನನಗೆ ತಿಳಿಸ್ಕೊಡಿ. ಒಂದ್ಸಲ ಟೇಸ್ಟ್ ಮಾಡಿ ಹೇಳಿ ಆಯಿತಾ, ನನಗೆ ಸಹ ಮಾಡಿ ನೀವು, ಯಾಕಂದರೆ ಟೇಸ್ಟ್ ಮಾಡಲಿಕ್ಕೆ ನಿಮಗೆ ನಾನು ತೋರಿಸ್ಬೋದತ್ತೆ, ಕೊಡಲಿಕ್ಕೆ ಆಗೋದಿಲ್ಲ.